ಬಿಜೆಪಿ ಪಕ್ಷವು ರೈತರಿಗಾಗಿ ತೊಗರಿ ಖರೀದಿ ಕೇಂದ್ರ ತೆರೆಯಲು ಹೋರಾಟವನ್ನು ರಾಜ್ಯಾದ್ಯಂತ ಮಾಡುತ್ತಿದ್ದರೆ, ಈ ಕಾಂಗ್ರೆಸ್ ಸರ್ಕಾರವು ವಿಧಾನಸೌಧದಲ್ಲಿ ಶಾಸಕರ ಖರೀದಿ ಕೇಂದ್ರವನ್ನೇ ತೆರೆದಿದೆ. ಸಿದ್ದರಾಮಯ್ಯ ಖರೀದಿ ಕೇಂದ್ರ ಮತ್ತು ಡಿಕೆ ಶಿವಕುಮಾರ್ ಖರೀದಿ ಕೇಂದ್ರ ವ್ಯಾಪಾರ ನಡೆಸಿದೆ ಎಂದು ಬಿಜೆಪಿ ರೈತ ಮೋರ್ಚಾದ ರಾಜ್ಯಾಧ್ಯಕ್ಷ ಹಾಗೂ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿಯವರು ರಾಜ್ಯ ಸರ್ಕಾರದ ವಿರುದ್ಧ ತೀವ್ರ ವಾಗ್ದಾಳಿಯನ್ನು ನಡೆಸಿದರು. ಬುಧವಾರ ದಾಸೋಹ ನಿಲಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಕಬ್ಬು, ಮೆಕ್ಕೆಜೋಳ, ತೊಗರಿ ಸೇರಿದಂತೆ ರೈತರ ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸುತ್ತಿಲ್ಲವೆಂದು ಆರೋಪಿಸಿದರು. ಸರ್ಕಾರದ ವಿರುದ್ಧ 2 ದಿನಗಳ ಪ್ರತಿಭಟನೆ, ರೈತರ ಬೇಡಿಕೆಗಳಿಗೆ ಆಗ್ರಹಿಸಿ ಬಿಜೆಪಿ ರೈತ ಮೋರ್ಚಾದ ವತಿಯಿಂದ ರಾಜ್ಯಾದ್ಯಂತ ನವೆಂಬರ್ 27 ಮತ್ತು 28ರಂದು 2 ದಿನಗಳ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಭಾಗವಾಗಿ ನವೆಂಬರ್ 27 ಗುರುವಾರ 11 ಗಂಟೆಗೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ಬೃಹತ್ ಹೋರಾಟ ಮತ್ತು ಮೆರವಣಿಗೆ ನಡೆಯಲಿದೆ. ಈ ಮೆರವಣಿಗೆಯು ಹೆಮ್ರಡಿ ಮಲ್ಲಮ್ಮ ದೇವಾಲಯದಿಂದ ಆರಂಭಗೊಂಡು ಅಂಬೇಡ್ಕರ್ ವೃತ್ತ, ಬಸವೇಶ್ವರ ವೃತ್ತ ಮಾರ್ಗವಾಗಿ ತಹಶೀಲ್ದಾರ್ ಕಚೇರಿಯವರೆಗೆ ಸಾಗಲಿದೆ. ತಾಲೂಕಿನ ರೈತರು ಪಕ್ಷಾತೀತವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. ರೈತರಿಗೆ ಯಾವ ಪಕ್ಷವೂ ಇಲ್ಲ, ಎಲ್ಲ ಪಕ್ಷಗಳು ರೈತರಿಗೆ ಸೇರಿವೆ ಎಂದು ನಡಹಳ್ಳಿ ಮನವಿ ಮಾಡಿದರು. ನಮಗೆ ಔಟ್ ಗೋಯಿಂಗ್ ಸಿಎಂ ಬೇಡ, ಇನ್ಕಮಿಂಗ್ ಸಿಎಂ ಬೇಕು. ಯಾರೇ ಸಿಎಂ ಆದರೂ ನಮಗೆ ಸಂಬಂಧವಿಲ್ಲ. ದೇಶದಲ್ಲಿ ಕಾಂಗ್ರೆಸ್ ಸರ್ಕಾರ ಸರ್ವನಾಶವಾಗಿದೆ ಎಂದು ಅವರು ಈ ವೇಳೆ ಹೇಳಿದರು.
ಕರ್ನಾಟಕದಲ್ಲಿ ನಾನು ರೈತ ಮೋರ್ಚಾದ ಅಧ್ಯಕ್ಷ ಆದಮೇಲೆ ಹೈಯೆಸ್ಟ್ ಹೋರಾಟಗಳನ್ನು ಮಾಡಿದೆ. ಅತಿ ಹೆಚ್ಚು ಹೋರಾಟಗಳನ್ನು ರಾಜ್ಯಾದ್ಯಂತ ಮಾಡಿದ್ದೆ ರೈತರ ಪರವಾಗಿ. ಆದರೆ ಈ ಸರ್ಕಾರ ದಪ್ಪ ಚರ್ಮದ ಸರ್ಕಾರ ಇದೆ, ಬಗ್ತಾ ಇಲ್ಲ. ನಾವು ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ತೆಗೀರಿ, ತೊಗರಿಗೆ ಖರೀದಿ ಕೇಂದ್ರ ತೆಗೀರಿ ಅಂತಂದ್ರೆ ಅವರು ವಿಧಾನಸೌಧದಲ್ಲಿ ಶಾಸಕರನ್ನ ಖರೀದಿ ಮಾಡುವಂಥ ಖರೀದಿ ಕೇಂದ್ರ ತೆಗೆದಿದ್ದಾರೆ. ನಾವು ಮೆಕ್ಕೆಜೋಳಕ್ಕೆ ಖರೀದಿ ಕೇಂದ್ರ ತೆಗೀರಿ, ತೊಗರಿಗೆ ಖರೀದಿ ಕೇಂದ್ರ ತೆಗೀರಿ ಅಂತಂದ್ರೆ ಅವರು ವಿಧಾನಸೌಧದಲ್ಲಿ ಶಾಸಕರನ್ನ ಖರೀದಿ ಮಾಡುವಂಥ ಖರೀದಿ ಕೇಂದ್ರ ತೆಗೆದಿದ್ದಾರೆ. ನಾವು ಹೇಳಿದ್ದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತೆಗೀರಿ ರೈತರು ಮಾಲ್ ಖರೀದಿ ಮಾಡೋಕ್ಕೆ ಅಂತ. ಈಗ ಅವರು ಸಿದ್ದರಾಮಯ್ಯಂದೊಂದು ಖರೀದಿ ಕೇಂದ್ರ ಮತ್ತು ಡಿ.ಕೆ. ಶಿವಕುಮಾರ್ ಒಂದು ಖರೀದಿ ಕೇಂದ್ರ ನಡೀತಾ ಇದೆ ವ್ಯಾಪಾರ. ಸೊ ರಾಜ್ಯದಲ್ಲಿ ಜನ ನೋಡ್ತಾ ಇದ್ದಾರೆ, ಭಾರತೀಯ ಜನತಾ ಪಕ್ಷ ರೈತರ ಪರವಾಗಿ ಹೋರಾಟ ಮಾಡ್ತಾ ಇದ್ರೆ ಕಾಂಗ್ರೆಸ್ ಪಕ್ಷ ಕುರ್ಚಿಗೋಸ್ಕರ ಹೋರಾಟ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಶಾಸಕರನ್ನ ಖರೀದಿ ಮಾಡ್ತಕ್ಕಂಥ ಖರೀದಿ ಕೇಂದ್ರಗಳನ್ನು ತಕೊಂಡು ಕೂತಿದ್ದಾರೆ. ನಾವು ರೈತರಿಗೋಸ್ಕರ ಹೋರಾಟ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ನಿನ್ನೆ ರಾಜ್ಯಾಧ್ಯಕ್ಷರು ದಾವಣಗೆರೆಯಿಂದ ಪ್ರಾರಂಭ ಮಾಡಿದ್ದಾರೆ. ಇದನ್ನು ಬೆಳಗಾವಿ ಅಧಿವೇಶನಕ್ಕೆ ಏನು ಸರ್ಕಾರ ಬರುತ್ತಲ್ಲ, ಅದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ, ನಾನು ಹೇಳ್ತೀನಿ, ನಮಗೆ ಔಟ್ ಗೋಯಿಂಗ್ ಚೀಫ್ ಮಿನಿಸ್ಟರ್ ಬೇಡ, ಇನ್ಕಮಿಂಗ್ ಚೀಫ್ ಮಿನಿಸ್ಟರ್ ಇರಲಿ ಅಂತ. ನಮಗೆ ಔಟ್ ಗೋಯಿಂಗ್ ಚೀಫ್ ಮಿನಿಸ್ಟರ್ ಬೇಡ, ಇನ್ಕಮಿಂಗ್ ಚೀಫ್ ಮಿನಿಸ್ಟರ್ ಇರಲಿ ಅಂತ. ಯಾಕಂದ್ರೆ ಔಟ್ ಗೋಯಿಂಗ್ ಆದ್ರೆ ಏನು ಮಾಡೋಕ್ಕಾಗಲ್ಲ. ಇನ್ಕಮಿಂಗ್ ಚೀಫ್ ಮಿನಿಸ್ಟರ್ ಇದ್ದರೆ ಅಟ್ಲೀಸ್ಟ್ ರೈತರಿಗೆ ಪರಿಹಾರ ಕೊಡ್ರಪ್ಪ ಅಂತಂದರೆ ಕೊಡೋದರೆ ಆಗ್ತದೆ ಅಲ್ವಾ? ಸಿದ್ದರಾಮಯ್ಯ ಇರ್ತಾರೋ ಅಥವಾ DK Shivakumar ಆಗ್ತಾರೋ ಅಥವಾ ಇನ್ನೊಬ್ರು ಆಗ್ತಾರೋ, ನಮ್ಮ ಪ್ರಶ್ನೆ ಅದಲ್ಲ. ಒಬ್ಬ ಈ ರಾಜ್ಯಕ್ಕೊಬ್ಬ ಶಾಶ್ವತವಾದಂಥ ಪರ್ಮನೆಂಟ್ ಮುಖ್ಯಮಂತ್ರಿ ನಮ್ಮ ಸಂಬಂಧ ಇಲ್ಲ, ಅದು ನಮ್ಮ BJPಗೆ ಸಂಬಂಧ ಇಲ್ಲ. ನೀವು ಯಾರ ಮುಖ್ಯಮಂತ್ರಿ ಆಗ್ರಿ, ಹೊಡೆದಾಡ್ರಿ, ಏನು ಬೇಕಾದ್ ಮಾಡ್ರಿ, ಕುರ್ಚಿಗೋಸ್ಕರ ಜನ ನೋಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗಿದೆ. ಉತ್ತರ ಭಾರತದಲ್ಲಿ ಎಲ್ಲೂ ಇಲ್ಲ. ಉಳಿದಿರೋದು ಎರಡೇ, ಒಂದು ಕರ್ನಾಟಕ ಮತ್ತು ತೆಲಂಗಾಣ. ಇಲ್ಲಿ ಕೂಡ ಜನ ಇವತ್ತು ಪಶ್ಚಾತ್ತಾಪ ಪಡ್ತಾ ಇದ್ದಾರೆ, ಕಾಂಗ್ರೆಸ್ಗೆ ಯಾಕೆ ಓಟ್ ಹಾಕಿದೀವಪ್ಪ ಅಂತ. ಅದಕ್ಕೆ ಬೆಳಗಾವಿ ಅಧಿವೇಶನ ರೈತರ ಪರ ಅಧಿವೇಶನ ಆಗುತ್ತೆ. ಅದಕ್ಕೆ ನಾವು ಭಾಳ ಸ್ಪಷ್ಟವಾಗಿ ಘೋಷವಾಕ್ಯ ಹಾಕೊಂಡಿದ್ದೀವಿ ಈ ಸಾರಿ. ರೈತ ಮೋರ್ಚಾದ ಹೋರಾಟದ ಘೋಷವಾಕ್ಯ ಮತ್ತು ಎಲ್ಲರೂ DP ಇಡ್ತಾ ಇದ್ದಾರೆ, ನಮ್ಮೆಲ್ಲ ಮುಖಂಡರು ಕಾರ್ಯಕರ್ತರು ಎಲ್ಲರೂ DP ಇಡ್ತಾರೆ. ಏನಂದರೆ ಜನಪರ ನೋಟ, ರೈತ ಪರ ಹೋರಾಟ. ಇದು ನಮ್ಮ BJP Karnataka ರೈತ ಮೋರ್ಚಾದ ಘೋಷವಾಕ್ಯ ಇಟ್ಕೊಂಡು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದಕ್ಕೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು, ತಾಲೂಕಿನ ರೈತರು ಭಾಗವಹಿಸಬೇಕು ಅಂಥೇಳಿ ಮಾಧ್ಯಮ ಸ್ನೇಹಿತರ ತಮ್ಮ ಮುಖಾಂತರ ನಾನು ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಪಕ್ಷಾತೀತವಾದಂಥ ರೀತಿಯಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಬೇಕು. ರೈತರು ಯಾವ ಪಕ್ಷಕ್ಕೂ ಸೇರಿಲ್ಲ. ಈ ರೈತರ ಹೋರಾಟಕ್ಕೆ ಬೆಂಬಲ ಮಾಡ್ತಕ್ಕಂಥ ಎಲ್ಲ ಸಂಘಟನೆಗಳು ಇದಕ್ಕೆ ಬೆಂಬಲ ಮಾಡಿ. ರೈತರು ಬೆಳೆದಿರ್ತಕ್ಕಂಥ ಬೆಳೆಗಳಿಗೆ ಕೇಂದ್ರ ಸರ್ಕಾರ ಘೋಷಣೆ ಮಾಡಿರ್ತಕ್ಕಂಥ ಬೆಂಬಲ ಬೆಲೆಯಲ್ಲಿ ಎಲ್ಲ ಬೆಳೆಗಳನ್ನು ಖರೀದಿ ಮಾಡ್ತಕ್ಕಂಥ ಖರೀದಿ ಕೇಂದ್ರಗಳನ್ನು ತೆಗಿಬೇಕಾದಂಥ ಜವಾಬ್ದಾರಿ ಯಾರಿಗಿದೆ? ರಾಜ್ಯ ಸರ್ಕಾರಕ್ಕಿದೆ. ಅದನ್ನ ಪ್ರತಿ ಗ್ರಾಮ ಪಂಚಾಯತಿ ಒಂದಕ್ಕೆ ಮಾಡಬೇಕು. ಇನ್ನೂ ಹೆಚ್ಚುವರಿ ಹಣ ಕೊಡಬೇಕು ಬೇಕಿದ್ರೆ, ಹತ್ತಿನೂ ಸೇರಿದಂತೆ ನಮ್ಮಲ್ಲಿ ಬೆಳೀತಕ್ಕಂಥ ಮೆಕ್ಕೆಜೋಳ, ಹತ್ತಿ, ತೊಗರಿ, ಆಮೇಲೆ ಉಳ್ಳಾಗಡ್ಡಿ, ಪ್ರತಿಯೊಂದು ಕೂಡ ಅವಕಾಶ ಇದೆ ತೆಗಿಲಿಕ್ಕೆ. ಪ್ರತಿಯೊಂದಕ್ಕೂ ರೈತರು ಹೋರಾಟ ಮಾಡಬೇಕಾದ ಸ್ಥಿತಿ ನಿರ್ಮಾಣ ಇದೆ. ಏನೋ ಒಂದು ನೋಡ್ರಿ, ಒಂದು ಏನು ಪೈಪ್ ಬೇಕಂದ್ರೂ ಹೋರಾಟ ಮಾಡ್ಬೇಕು. ನಮ್ಮ ಕಾಲದಲ್ಲಿ ನಮ್ಮ ಸರ್ಕಾರ ಇದ್ದಾಗ ಹೈಯೆಸ್ಟ್ ನಾವು ಸ್ಪ್ರಿಂಕ್ಲರ್ ಸೆಟ್ಸ್ಗಳು ಕೊಡ್ತಿದ್ವಿ, ಪೈಪ್ಗಳನ್ನ ಕೊಡ್ತಿದ್ವಿ ರೈತನಿಗೆ, ಸಲಕರಣೆಗಳನ್ನು ಕೊಡ್ತಿದ್ವಿ ಸಬ್ಸಿಡಿ ದರದಲ್ಲಿ. ನೋಡ್ರಿ, ಏನೂ ಇಲ್ಲ, ಒಂದೂ ಇಲ್ಲ. ಅದು ಕೇಳಕ್ಕೆ ಹೋದ್ರೆ ಒಂದು ದುಡ್ಡೇ ಇಲ್ಲ ಅಂತ. ಕೃಷಿ ಆಫೀಸು ಬಂದ್ ಮಾಡ್ಬೇಕು ಈಗ, ಆ ಪರಿಸ್ಥಿತಿ ಇದೆ ಅದು. ಆ ಬೀಜ ಗೊಬ್ಬರ ಮಾಡ್ಕೊಂಡು ಕೂತ್ಕೊಂಡಾಗ ಆ ಬೀಜ ಗೊಬ್ಬರನೂ ನಕಲಿ. ಈಗ 10 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಸಾಲ ಕೊಡಬೇಕು, ನೀವೇ ಮಾತು ಕೊಟ್ಟಿದ್ದೀರಿ.
ಯಾವುದೇ ಸೊಸೈಟಿನಿಂದ ಏನು ರಾಜ್ಯ ಸರ್ಕಾರದ ಅಪೆಕ್ಸ್ ಬ್ಯಾಂಕ್ಗಳಿದೆ, DCC ಬ್ಯಾಂಕ್ಗಳ ಮುಖಾಂತರ 10 ಲಕ್ಷದವರೆಗೆ ಶೂನ್ಯ ಬಡ್ಡಿ ದರದಲ್ಲಿ ಅವ್ರಿಗೆ ಸಾಲ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ಈಗ ಅವತ್ತು ಆಗ್ರಹ ಮಾಡಿದ್ದೇವೆ. ಜೊತೆಗೆ ಸನ್ಮಾನ್ಯ ಯಡಿಯೂರಪ್ಪನವರು ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆ ಏನು ಪ್ರಧಾನಮಂತ್ರಿಗಳು 6,000 ರೂಪಾಯಿ ಕೊಡ್ತಾರೆ, ಅದಕ್ಕೆ 4,000 ರೂಪಾಯಿಗಳನ್ನು ಯಡಿಯೂರಪ್ಪನವ್ರು ಸೇರಿಸಿ ಕೊಡ್ತಿದ್ರು ವರ್ಷಕ್ಕೆ ರೈತರಿಗೆ. ಅದು ನಿಲ್ಲಿಸ್ಬಿಟ್ರು ಇವರು. ಅದಕ್ಕೆ ನಾವು ಪುನಃ 4,000 ರೂಪಾಯಿ ಕೊಡುವಂಥ ಯೋಜನೆಯನ್ನು ತಾವು ಜಾರಿಗೆ ತರಬೇಕು ಅಂತೇಳಿ ಆಗ್ರಹ ಮಾಡ್ತಾ ಇದ್ವಿ ರಾಜ್ಯ ಸರ್ಕಾರ. ನಮ್ಮ ಸರ್ಕಾರ ಹಿಂದೆ ಜಾರಿಗೆ ತಂದಿರತಕ್ಕಂಥ ವಿದ್ಯಾನಿಧಿ ಯೋಜನೆ, ರೈತರ ಮಕ್ಕಳಿಗೆ ವಿದ್ಯಾನಿಧಿ ಯೋಜನೆಯನ್ನ ಪುನಃ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಆಗ್ರಹವನ್ನು ಮಾಡ್ತೇವೆ.
ಕೇಂದ್ರ ಸರ್ಕಾರ ಬೆಂಬಲ ಬೆಲೆ ಘೋಷಿಸಿರುವ ಎಲ್ಲ ಬೆಳೆಗಳ ಖರೀದಿ ಕೇಂದ್ರಗಳನ್ನು ಕೂಡಲೇ ಆರಂಭಿಸಬೇಕು. ಬಿಜೆಪಿ ಸರ್ಕಾರದ ಆಡಳಿತದಲ್ಲಿ ರೈತರಿಗೆ ಬೆಳೆ ಹಾನಿ ಮತ್ತು ಮನೆ ಹಾನಿಗಳಿಗೆ ತ್ವರಿತವಾಗಿ ಪರಿಹಾರವನ್ನು ನೀಡಲಾಗಿತ್ತು. ಈ ದರ್ಪ ಚರ್ಮದ ಕಾಂಗ್ರೆಸ್ ಪಕ್ಷಕ್ಕೆ ರೈತರ ಬಗ್ಗೆ ಕಾಳಜಿ ಇಲ್ಲವೆಂದು ನಡಹಳ್ಳಿಯವರು ವಾಗ್ದಾಳಿ ನಡೆಸಿದರು. ರೈತ ಮೋರ್ಚಾದ ಹೋರಾಟವು ಡಿಸೆಂಬರ್ 1 ಮತ್ತು 2ರಂದು ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ನಡೆಯಲಿದೆ. ನಂತರ ಈ ಹೋರಾಟವು ಬೆಳಗಾವಿ ಅಧಿವೇಶನಕ್ಕೂ ವ್ಯಾಪಿಸಲಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪನ್ನವರ್, ಪ್ರಭು ಕಡಿ, ಗುರುನಾಥ್ ಗೌಡ ಬಿರಾದಾರ್, ಗುರುನಾಥ್ ದೇಶ್ಮುಖ್, ಮಲ್ಕೇಂದ್ರಗೌಡ ಪಾಟೀಲ್, ಶಂಕರಗೌಡ ಶಿವನಗಿ, ಶ್ರೀಶೈಲ್ ದೊಡ್ಮನಿ, ಸೋಮನಗೌಡ ಬಿರಾದಾರ್ ಕೌಡಿಮಟ್ಟಿ, ರಾಜಶೇಖರ ಹೊಳಿ, ಲಕ್ಷ್ಮಣ್ ಬಿಜ್ಜೂರ್, ಸಂಜಯ್ ಬಾಗೇವಾಡಿ, ಸಿದ್ದರಾಜ್ ಹೊಳಿ, ನಾಗೇಶ್ ಕೌಡಿಮಟ್ಟಿ, ಸಂಗಣ್ಣ ಹತ್ತಿ, ಸಂಗನಗೌಡ ಪಾಟೀಲ್, ಮುತ್ತಣ್ಣ ನಾಯಕ್ ಮಕ್ಕಳ್, ರವೀಂದ್ರ ಬಿರಾದಾರ್ ಸೇರಿದಂತೆ ವಿವಿಧ ಮೋರ್ಚಾದ ಪದಾಧಿಕಾರಿಗಳು ಮತ್ತು ಮುಖಂಡರು ಭಾಗವಹಿಸಿದ್ದರು.